ದಕ್ಷಿಣ ವಿಧಾನಸಭಾ ಕ್ಷೇತ್ರದಲ್ಲಿ ಯೂತ್ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ನಿಂತಿದ್ದೀನಿ. ಈ ಬಾರಿ ಕಳೆದ 14 ವರ್ಷದಿಂದ ಪಾರ್ಟಿ ಸಂಘಟನೆ ಮಾಡ್ಕೊಂಡು ಬಂದಿದ್ದೀನಿ. ನಿಷ್ಠಾವಂತ ಕಾರ್ಯಕರ್ತನಿಗೆ ಇದೊಂದು ಅವಕಾಶ ಮಾಡಿಕೊಡಿ. ಏನು ಈ ಭ್ರಷ್ಟಾಚಾರಗಳು ಏನು ನಡೀತಾ ಇತ್ತು ಬಿಜೆಪಿಗೆ, ಅದನ್ನ ಮುಟ್ಗೋಲು ಮಾಡುವಂಥ ಕೆಲಸಗಳನ್ನು ಈ ಯೂತ್ ಕಾಂಗ್ರೆಸ್ಸಿಂದ ನಾವು ಹಮ್ಮಿಕೊಳ್ತಾ ಇದ್ದೀವಿ. ಮುಂದಿನ ಬಾರಿಗೆ ದಕ್ಷಿಣ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷವನ್ನೇ ಅಧಿಕಾರಕ್ಕೆ ತಗೊಂಡ್ಬರ್ತೀವಿ. ನಮ್ಮ ಡಿ.ಕೆ. ಸುರೇಶ್ ಅಣ್ಣನ್ನು ಗೆಲ್ಸ್ಕೊಂಡ್ಬರ್ತೀವಿ ಹೆಚ್ಚಿನ ಮತಗಳಿಂದ. ನಮ್ಮ ಎಲ್ಲ ಸ್ನೇಹಿತರ ವತಿಯಿಂದ ನಾನು ಕೇಳ್ಕೊತಾ ಇದ್ದೀನಿ.
ಮುಂದೆ ಅಶೋಕ್ ವಿರುದ್ಧ ಯಾರು ಪ್ರಬಲ?
ನಮಗೆ ಅಶೋಕ್ ಸಾಹೇಬರು ಬರಲ್ಲ, ನಾವು ಬರೋದು MLA Krishnappa ಸಾಹೇಬರು. ಅವ್ರ ವಿರುದ್ಧವಾಗಿ ಮಂಜುನಾಥ್ ಅವರು ಕ್ಷೇತ್ರದಲ್ಲಿ ಇನ್ನೂ ಕಾಣಿಸ್ಕೊಂತಾನೆ ಇಲ್ಲ, ಯಾವುದೇ ಒಂದು ಅಭಿವೃದ್ಧಿ ಕಾರ್ಯಕ್ರಮಗಳು ಮಾಡ್ತಿಲ್ಲ. ಆದರೆ ನಮ್ಮ ಸುರೇಶ್ ಅಣ್ಣ ನುಡಿದಂತೆ ಇವತ್ತು ಏನು ಕಾವೇರಿ ವಾಟರ್ಗಳು ಸಪ್ಲೈ ಮಾಡ್ತೀವಿ ಅಂತ ಏನು ಹೇಳಿದ್ರು, ಆಗಸ್ಟ್ 15ರಂದೇ ನಾವು ಸಪ್ಲೈ ಕೊಡ್ತೀವಿ ಅಂದರು. ಆ ಕಾರ್ಯಕ್ರಮಗಳು ಚಾಲನೆ ಆಗಿದೆ. ಆದರೆ ನಮ್ಮ ಮತದಾರರು ಏನು ಇವತ್ತು ನಮಗೆ ಮೋಸ ಮಾಡಿದಾರೋ, ಮುಂದಿನ ದಿನಗಳಲ್ಲಿ ನಮ್ಮ ಜೊತೆ ಕೈ ಹಿಡಿತಾರೆ ಅನ್ನೋ ಒಂದು ಆಶ್ವಾಸನೆ ನಮ್ಮ ಜೊತೆಗಿದೆ. ಈ ಬಾರಿ ನನಗೆ ಎಲ್ಲ ಸಹೋದರ ಸಹೋದರಿಯರು ನನಗೊಂದು ಹೆಚ್ಚಿನ ಮತವನ್ನು ಕೊಟ್ಟು ನನಗೆ ಗೆಲ್ಸ್ಕೊಡ್ಬೇಕು ಅಂತ ನಾನು ಕೇಳ್ಕೊತೀನಿ.
ಇನ್ನೊಂದು ಸ್ವಲ್ಪ ಪರಿಚಯ ಮಾಡಿ.
ನನ್ನ ಹೆಸರು ಲೋಕೇಶ್ ಅಂತ, ಬೆಂಗಳೂರು ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಯೂತ್ ಕಾಂಗ್ರೆಸ್ ಅಭ್ಯರ್ಥಿ.